ಈ ಬಿಳಿ ಕಲ್ಲು ಯಾರ ಮನೆಯಲ್ಲಿರುತ್ತೋ ಜಗಳ ನಡೆಯೋಲ್ಲ, ಹಣದ ಕೊರತೆ ಬರಲ್ಲ. ಜನವಶ ಧನವಶ ಮಾಡುವ ಪವರ್ಫುಲ್ ಕಲ್ಲು. ಆಲಂ ಅಥವಾ ಫಿಟ್ಕಾರಿ ಎಂಬ ಕಲ್ಲು ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತಂದುಕೊಡುತ್ತದೆ. ಮಾನವ ಜೀವನದಲ್ಲಿ ದಿನನಿತ್ಯ ಒದಗಿ ಬರುವ ಕಷ್ಟಗಳನ್ನು ದೂರ ಮಾಡುವ ಶಕ್ತಿ ಆಲಂ ಕಲ್ಲು ಅಥವಾ ಸ್ಫಟಿಕ ಕಲ್ಲಿಗಿದೆ. ಮನೆಯಲ್ಲಿ ಜಗಳಗಳು, ಮನಸ್ತಾಪಗಳು ಇಲ್ಲದೇ ಇರಲು, ನರದೃಷ್ಟಿ ನರಪೀಡೆ ತೊಲಗಲು, ಆರ್ಥಿಕ ಸಮಸ್ಯೆಗಳು ದೂರವಾಗಿ ಧನಾಕರ್ಷಣ ಆಗಲು ಈ ವಿಧಾನವಾಗಿ ಸ್ಫಟಿಕದ ಕಲ್ಲು ಬಳಸಬೇಕು. ಈ ಕಲ್ಲನ್ನು ಅಮಾವಾಸ್ಯೆ ದಿನ ಹಾಗೂ ಸಂಜೆಯ 6ರ ನಂತರ ತರಬಾರದು. ಒಂದು ದೊಡ್ಡ ಸ್ಫಟಿಕ ಕಲ್ಲು ಅಥವಾ ಆಲಂ ಅನ್ನು ಭಾನುವಾರ, ಸೋಮವಾರ ಮನೆಗೆ ತಂದಿಟ್ಟುಕೊಳ್ಳಬೇಕು. ಅಮಾವಾಸ್ಯೆ ದಿನವಾಗಲಿ, ಪೌರ್ಣಮಿ ದಿನವಾಗಲಿ, ಯಾವುದಾದರೂ ಶನಿವಾರವಾಗಲಿ, ಭಾನುವಾರ ಸೋಮವಾರದ ದಿನಗಳಂದು ಮನೆ ಬಾಗಿಲಿನ ಒಳಗಡೆ ಮೇಲೆ ಕಟ್ಟಬೇಕು. ಈ ಕಲ್ಲನ್ನು ಒಂದು ಕಪ್ಪು ಬಣ್ಣದ ದಾರದಲ್ಲಿ ಅಥವಾ ಕಂಬಳಿಯ ದಾರದಲ್ಲಿ ಮನೆ ಬಾಗಿಲಿನ ಒಳಗೆ ಮೇಲ್ಭಾಗದಲ್ಲಿ ಕಟ್ಟಬೇಕು. ಇಲ್ಲವಾದರೆ ಕೆಂಪು ಬಣ್ಣದ ವಸ್ತ್ರದಲ್ಲಿ ಮೂಟೆಯ ರೀತಿ ಕಟ್ಟಿ ನೇತು ಹಾಕಬೇಕು. ಈ ಕಲ್ಲನ್ನು ಅಮಾವಾಸ್ಯೆ ಹುಣ್ಣಿಮೆಗಳೆಂದು 3 ತಿಂಗಳಿಗೊಮ್ಮೆ ಅಥವಾ 6 ತಿಂಗಳಿಗೊಮ್ಮೆ ಕಲ್ಲು ಶಕ್ತಿ ಕಳೆದುಕೊಂಡಿದೆ ಎಂದು ಅನ್ನಿಸಿದಾಗ ತಪ್ಪದೇ ಬದಲಿಸಬೇಕು. ಈ ಆಲಂ ಕಲ್ಲು ಸ್ಫಟಿಕ ಕಲ್ಲನ್ನು ಕಟ್ಟಿ ಅದರ ಕೆಳಗೆ ನಾವು ಓಡಾಡಿದಾಗ ನಮಗಿರುವ ಎಲ್ಲಾ ನೆಗೆಟಿವ್ ಶಕ್ತಿಯನ್ನು ತೊಡೆದು ಹಾಕುತ್ತದೆ. ನಮಗೆ ಉತ್ತಮ ಆರೋಗ್ಯ ನೀಡಿ ಮನೆಯಲ್ಲಿನ ಎಲ್ಲಾ ದುಷ್ಟ ಶಕ್ತಿಗಳ ಪ್ರಭಾವ ಹಾಗೂ ನಕಾರಾತ್ಮಕ ಶಕ್ತಿಗಳನ್ನು ಮನೆಯಿಂದ ಹೊರಹಾಕುತ್ತದೆ. ಮನೆಯಲ್ಲಿ ಎಷ್ಟೇ ಪರಿಹಾರ ಪಾಲಿಸಿದರೆ ಮನೆ ಸದಸ್ಯರಿಗೆ ಕೋಪ ಕಡಿಮೆಯಾಗುತ್ತಿಲ್ಲ. ಎಲ್ಲಾ ಕೆಲಸದಲ್ಲೂ ಅಡ್ಡಿ ಆತಂಕ ಹೆಚ್ಚಾಗುತ್ತಿದ್ದರೆ ಸ್ನಾನದ ನೀರಿಗೆ ಸ್ವಲ್ಪ ಸ್ಫಟಿಕದ ಕಲ್ಲಿನ ಚೂರನ್ನು ಬೆರೆಸಿ ಸ್ನಾನ ಮಾಡಬೇಕು. ಇದರಿಂದ ದೇಹದಲ್ಲಿನ ಎಲ್ಲಾ ನೆಗೆಟಿವ್ ಶಕ್ತಿ ದೂರವಾಗುತ್ತದೆ. ಕೆಟ್ಟ ಕನಸುಗಳು ಬೀಳುತ್ತಿದ್ದರೆ ಮನೆ ಸದಸ್ಯರು, ಮಕ್ಕಳು ದಿಂಬಿನ ಕೆಳಗೆ ಒಂದು ಚಿಕ್ಕ ಸ್ಫಟಿಕ ಕಲ್ಲನ್ನು ಇಟ್ಟುಕೊಂಡು ಮಲಗಿದರೆ ಕೆಟ್ಟ ಕನಸುಗಳು ಬೀಳುವುದು ಕಡಿಮೆಯಾಗುತ್ತದೆ. ವ್ಯಾಪಾರ ಏನಾದರೂ ಡಲ್ಲಾಗಿ ನಡೆಯುತ್ತಿದ್ದರೆ ದೊಡ್ಡ ಆಲಂ ಅಥವಾ ಸ್ಫಟಿಕ ಕಲ್ಲನ್ನು ಅಂಗಡಿಯ ಹೊರಭಾಗದಲ್ಲಿ ನೇತು ಹಾಕಬೇಕು. ಅಂಗಡಿಗೆ, ವ್ಯಾಪಾರ ಸ್ಥಳಕ್ಕೆ ಆಗುತ್ತಿದ್ದ ಅಕ್ಕಪಕ್ಕದವರ ದೃಷ್ಟಿ ದೋಷ ತಡೆದು ವ್ಯಾಪಾರ ಚೆನ್ನಾಗಿ ನಡೆಯುತ್ತದೆ. ಒಂದು ಚಿಕ್ಕ ಸ್ಫಟಿಕ ಕಲ್ಲನ್ನು ಗಾಜಿನ ಬಟ್ಟಲಿನಲ್ಲಿ ಹಾಕಿ ಕದಲಿಸದೆ ಮನೆಯ ಯಾವುದಾದರೂ ಮೂಲೆಯಲ್ಲಿ ಯಾರಿಗೂ ಕಾಣಿಸದ ಹಾಗೆ ಇಟ್ಟು ಒಂದು ತಿಂಗಳವರೆಗೂ ಇಡಬೇಕು. ನಂತರ ಅದನ್ನ ತೆಗೆದು ಮನೆಯ ಹೊರಭಾಗದಲ್ಲಿ ಎಲ್ಲಾದರೂ ಖಾಲಿ ಪ್ರದೇಶದಲ್ಲಿ ಹೂತು ಹಾಕಿ ಬರಬೇಕು. ಇದರಿಂದ ಮನೆಯಲ್ಲಿನ ಎಲ್ಲಾ ನೆಗೆಟಿವ್ ಶಕ್ತಿ ಅತಿ ಸುಲಭವಾಗಿ ಹೊರಹೋಗುತ್ತದೆ. ಮನೆಯಲ್ಲಿ ಹಣಕಾಸು ಚೆನ್ನಾಗಿ ಓಡಾಡಲು ಸ್ಫಟಿಕ ಕಲ್ಲನ್ನು ಪುಡಿ ಮಾಡಿ ಮನೆ ಒರೆಸುವ, ಆಫೀಸ್ ಒರೆಸುವ ನೀರಿಗೆ ಬೆರೆಸಿ ಒರೆಸಬೇಕು. ಇದರಿಂದ ಆರ್ಥಿಕ ಅಭಿವೃದ್ಧಿಯಾಗುತ್ತದೆ. ಸ್ಫಟಿಕ ಕಲ್ಲನ್ನು ಕೇವಲ ತಾಂತ್ರಿಕ ಪರಿಹಾರಗಳಲ್ಲಿ ಮಾತ್ರವಲ್ಲದೆ ಆರೋಗ್ಯಕರ ಲಾಭವಾಗಿಯೂ ಬಳಸಲಾಗುತ್ತದೆ. ಹಲ್ಲುಗಳ ಆರೋಗ್ಯಕ್ಕೆ, ಬಾಯಿ ದುರ್ವಾಸನೆಗೆ, ಚರ್ಮಕ್ಕೆ ಸೋಂಕುಗಳು ಆಗದಂತೆ ತಡೆಯಲು ಅನೇಕ ಮೆಡಿಸಿನ್ಗಳಲ್ಲಿ ಆಲಂ ಅನ್ನು ಬಳಸಲಾಗುತ್ತದೆ.